ಅಲ್ಲೇ.
ಈಗ ನಿಮ್ಮನ್ನ ಒಂದು ಮನೆ, ಹಳ್ಳಿ ಅಕ್ಕಿ ಮನೆ ಅಂತ ಯಾವುದೋ ಒಂದು ಮನೆ ಚೂಸ್ ಮಾಡಿ ನಿಮ್ಮನ್ನ ಕೊಟ್ಟರು. ಅದಾದ್ಮೇಲೆ ನಿಮ್ಮ ಹತ್ರ ಕ್ರೂ ಎಷ್ಟು ಜನ ಇರ್ತಾರೆ?
4 ಮೆಂಬರ್ಸ್ ಇರ್ತಾರೆ. ಇಬ್ರು ಕ್ಯಾಮ್ರಾಮನ್ ಇರ್ತಾರೆ, ಒಬ್ರು ಮೈಕ್ ಹಿಡ್ಕೊಂಡಿರ್ತಾರೆ, ಅಂಡ್ ಒಬ್ರು ಕಂಟೆಸ್ಟೆಂಟ್ ಮತ್ತೆ ಕ್ರೂಗೆ ಕೋಆರ್ಡಿನೇಟ್ ಮಾಡೋಬ್ರು ಮ್ಯಾಮ್ ಇರ್ತಾರೆ, ಒಂದ್ ಲೇಡಿ ಇರ್ತಾರೆ.
ಈ ಅವ್ರಿಗೆ ಏನ್ ಕೆಲಸ ಕ್ಯಾಮ್ರಾಮನ್ಗಳಿಗೆ?
ಕ್ಯಾಮ್ರಾಮನ್ ನಾವು ಎದ್ರೆ ಕೂತ್ರೆ ಉಸಿರಾಡಿದ್ರೆ ರೆಕಾರ್ಡ್ ಮಾಡ್ತಿರ್ತಾರೆ.
ಆಲ್ 24 ಅವರ್ಸ್.
ಹಾ, 24 ಬಿಗ್ ಬಾಸ್ ತರಾನೇ.
ನಿಮಗೆ ಫ್ರೀಡಮ್, ನೀವು ನಿಮ್ಮ own time, self time.
Self time ಎಲ್ಲ ಇಲ್ಲ ಬಿಡಿ ಅಲ್ಲಿ. ಜಸ್ಟ್ will always ನಾವೇನೇ ಮಾತಾಡಿದ್ರು ಕ್ಯಾಮ್ರಾ ಮುಂದೆ ನಾವು ಮೈಕ್ ಹಾಕಿರ್ತೀವಿ ಆಲ್ವೇಸ್. ಸೊ ನಾವು ಒಂದೊಂದ್ಸಲ ಟಾಸ್ಕ್ ಆಡ್ ಬಂದು ಫ್ರಸ್ಟ್ರೇಷನ್ ಇರುತ್ತೆ, ಇವತ್ತು ಸರಿಯಾಗಿ ಆಡಿರ್ಲಿಲ್ಲ ಅಥವಾ ಒಬ್ರು ಚೀಟ್ ಮಾಡಿರ್ತಾರೆ ಅನ್ಕೊಳ್ಳಿ, ನೋಡು ಅವಳು ಹಂಗೆ ಮಾಡಿದ್ಲು, we want to talk sometimes, but ಅದಕ್ಕೆ ಅವಕಾಶ ಇಲ್ಲ.
Correct, correct, correct.
I mean ಕೆಲವ್ರು ಮಾತಾಡಿದ್ದಾರೆ because ನಮಗೆ ಮರ್ತೋಗುತ್ತೆ, ಫಸ್ಟ್ ಫಸ್ಟ್ ಕಾನ್ಶಿಯಸ್ ಇರ್ತೀವಿ, ಆಮೇಲೆ ನಮ್ಗೆ ಏನ್ ಬೇಕು ಮಾತಾಡ್ತಿರ್ತೀವಿ. ಬಟ್
ಅದು ಇವರಿಗೆ ಕಂಟೆಂಟ್.
ಪ್ರಾಬಬ್ಲಿ
ಸೊ ಅಂದ್ರೆ ಇವಾಗ ನೀವು ಮನೇಲಿ ಮಲಗಿದ್ರೆ every time there was a monitoring.
ಮಲ್ಗಿ 1 ಅವರ್ ವರ್ಗು, like 1 half an hour at least camera ಜೊತೆ ಯಾರು ಮಾತಾಡ್ತಾರಾ ಅದು ಇದು. ಒಂದೊಂದ್ಸಲ ನಾನು ಯುಕ್ತ ಏನ್ ಮಾಡ್ತಿದ್ರೆ ನಿದ್ದೆ ಮಾಡುವಾಗ ಬೆಡ್ಶೀಟ್ ಹಾಕೊಂಡು ಮಾತಾಡ್ತಾ ಇದ್ವಿ ಇಬ್ರು. ಆಕ್ಚುಲಿ ಬೆಡ್ಶೀಟು ಇರ್ಲಿಲ್ಲ, ನಾವು ಜಸ್ಟ್ ಸ್ವೆಟರ್ಸ್ ಹಾಕೊಂಡು ಮಲಗ್ತಾ ಇದ್ವಿ. ಸೊ ಹಾಗೆ ಸೀಕ್ರೆಟ್ ಆಗಿ ಮಾತಾಡ್ಕೋತಾ ಇದ್ವಿ ಅವಾಗ ಅವಾಗ. ಸುಮ್ಮನೆ ಏನಾದ್ರು ಬೈಬೇಕು, ಯಾರಿಗಾರು ಫುಲ್ ಕೋಪ ಬಂದಿರುತ್ತೆ, because ಇಲ್ಲಾಂದ್ರೆ ಮನೆಗೆ ಬಂದು ಪೇರೆಂಟ್ಸ್ಗೆ ಹೇಳ್ತೀವಿ, ಅಲ್ಲಾಂದ್ರೆ ಫ್ರೆಂಡ್ಸೇ ತುಂಬಾ ಡಿಪೆಂಡ್ ಆಗೋಗ್ಬಿಟ್ಟಿರ್ತೀವಿ ಎಮೋಷ್ನಲಿ.
Very true.
So ಅಥವಾ ನಮ್ಮನ್ನೆಲ್ಲ ಕರ್ಕೊಂಡು ಹೋಗಕ್ ಒಂದು TT ಬರ್ತಿತ್ತು ಟಾಸ್ಕ್ ಏರಿಯಾಗೂ ಮನೆಗೂ ಟ್ರಾವೆಲಿಂಗ್ಗೆ. ಅಲ್ಲಿ TT ಕುತ್ಕೊಂಡು ಫುಲ್ ಮಾತಾಡ್ತೆ, ಅವಾಗ ಮಾತ್ರ ಕ್ಯಾಮ್ರಾ ಇರ್ತಿರ್ಲಿಲ್ಲ because that is our free time.
ಅಚ್ಚಾ, that is your free time. Oh my God.
So because cameraman ಅಲ್ಲಿ ಫಿಟ್ ಆಗ್ತಿರ್ಲಿಲ್ಲ, ನಮ್ಮ TT ನಮಗೆ ಜಾಗ ಇರ್ತಿರ್ಲಿಲ್ಲ. ಸೊ ಅವ್ರು ಬಂದು ಡಿಸ್ಟರ್ಬ್ ಮಾಡ್ತಿರ್ಲಿಲ್ಲ ಅವಾಗ.
Okay.
ನಮ್ಮ ಜೊತೆ ಒಬ್ರು RP ಇರ್ತಾರೆ, ಅವರು ಪಾಪ ಹೋಗಿ ಮಕ್ಳು ಏನೋ ಮಾತಾಡ್ಕೊಳ್ಳಿ ಅಂತ ಇಯರ್ಫೋನ್ ಹಾಕೊಂಡು ಅವ್ರ ಪಾಡಿಗೆ ಕುತ್ಕೊಂಡ್ಬಿಡ್ತಾರೆ. ಸೊ ನಾವು ಫುಲ್ ಮಾತಾಡ್ತೀವಿ ಅವಾಗ.
<laughs> At least, luckily you have some space there. Okay, no.
ಒಂದು 5 minutes 10 minutes reach ಆಗೋವರೆಗೂ.
No, even that's big.
Yes,
That's big for somebody who does not have a freedom.
ಹೌದು
ಆಮೇಲೆ ನಿಮಗೆ ಈ ಪರ್ಟಿಕ್ಯುಲರ್ಲಿ ಈ ಎಪಿಸೋಡ್ ಅಲ್ಲಿ ಕ್ಯಾರೆಕ್ಟರ್ ಅಸಾಸಿನೇಷನ್ ಅಥವಾ ಹ್ಯುಮಿಲಿಯೇಷನ್ ಅನ್ನೋ ದೊಡ್ಡ ವಿಚಾರ, ಕಾಂಟ್ರವರ್ಸಿ ಟುಡೇ.
ಹೌದು ಹೌದು ಹೌದು.
ಸೊ ನಿಮ್ಗೆ ಆಗಿತ್ತ ವೈಯಕ್ತಿಕವಾಗಿ?
Not really. So luckily ಅನ್ಸುತ್ತೆ ನಾನು ಜಾಸ್ತಿ ದಿನ ಇರಲಿಲ್ಲ ನಾನು.
Early exit.
ಹಾ, ಅರ್ಲಿ ಎಕ್ಸಿಟ್. ಸೊ ಫಸ್ಟ್ ವೀಕಲ್ಲಿ ನಾನು ಬಂದಿದ್ದು, ಯುಕ್ತ ಅವ್ರು ಹೋಗಿದ್ದು ಇಮಿಡಿಯೇಟ್ ನೆಕ್ಸ್ಟ್ ಡೇ ನನಗೆ ಲೈಕ್ ಮನೆಯಿಂದ ಕಾಲ್ ಬಂತು.
ಹ್ಮ್
There was some emergencies at home.
ಹ್ಮ್
ಕೇಳಿದ್ರು ನೀವು ಇರ್ತೀರಾ ವಾಪಸ್ ಬರ್ತೀರಾ ಅನ್ನೋ ಅವಕಾಶನೂ ಕೊಟ್ಟಿದ್ರು. ಲಗೇಜ್ ಎಲ್ಲ ಅಲ್ಲೇ ಬಿಟ್ಟಿದ್ದೆ, ನನಗೆ ಕಳ್ಸಿಕೊಟ್ರು. ಸೊ ಅಫ್ಕೋರ್ಸ್ ನಾನು ಎಕ್ಸಿಟ್ ಆಗಿದ್ದ ರೀಸನ್ ಫ್ಯಾಮಿಲಿ ಎಮರ್ಜೆನ್ಸಿ, ಬಟ್ ವಾಪಸ್ ಹೋಗೋಕ್ಕೆ ನನಗೆ ಅಷ್ಟು ಮೋಟಿವೇಶನ್ ಇರಲಿಲ್ಲ.
ಹ್ಮ್ ಹ್ಮ್
ಎನಿವೇ ಇವಾಗ ಬಂದ್ಬಿಟ್ಟಿದ್ದೀನಿ, ಹೊಸ ಒಬ್ರು ಕಂಟೆಸ್ಟೆಂಟ್ಸ್ ವೈಲ್ಡ್ ಕಾರ್ಡ್
ಈಗ ನೀವು ಫುಲ್ ಎಫರ್ಟ್ ಹಾಕಕ್ ಮೋಟಿವೇಶನ್ ಇಲ್ಲ, ವಾಪಸ್ ಹೋಗಕ್ ಮೋಟಿವೇಶನ್ ಇಲ್ಲ.
ಇರಲಿಲ್ಲ.
So it is like payment ಕೊಡಲ್ಲ, ಅದು ಕಾರಣನ?
ಅದು one of the reasons, because ನಾನು ಅನ್ಕೊಂಡೆ, ಸಿ, ಇವಾಗ ಫ್ರೆಶ್ ಫೇಸ್ ನ ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ, ಫೈನ್. ಎಲ್ಲೋ ಒಂದ್ ಕಡೆ ನಮ್ಮಮ್ಮ ಆಲ್ವೇಸ್ ಹೇಳ್ತಾರೆ, ನೀನಿರೋ ಏಜ್ ಅಲ್ಲಿ ನೀನು ಕಲಿಕೆ ಮತ್ತೆ ಎಕ್ಸ್ಪೀರಿಯನ್ಸ್ ನೋಡ್ಬೇಕು, ಮನಿ ನೋಡ್ಬಾರ್ದು, ಅದು ತಾನ್ ತಾನಾಗೆ ಬರುತ್ತೆ ಅಂತ. ಸರಿ ಅಂದ್ಬಿಟ್ಟು ನಂದು ಆಗಸ್ಟ್ ಅಲ್ಲಿ ಇದ್ದಿದ್ ಎಲ್ಲಾ ಶೂಟ್ಸ್ನು ಕ್ಯಾನ್ಸಲ್ ಮಾಡಿ, ಅದು paid shoots actually. So recent ಯಾ, ಅದೆಲ್ಲ ಬಿಟ್ಟು ಫೈನ್, ಏನೋ ಒಂದು ಹೊಸ, see, modelling always I can do, but this is something unique, ಕಲಿಯೋಣ ಅಂದ್ಬಿಟ್ಟು ಬಂದೆ, because I learn how to face the camera, reality shows ಅಂದ್ರೆ ಹೇಗೆ, ಟಿವಿಯಲ್ಲಿ ಹೇಗೆ ನಡೆಯುತ್ತೆ, ಟಿವಿ ಇಂಡಸ್ಟ್ರಿ ಹೇಗಿದೆ, ಅದ್ರ ಬಗ್ಗೆ ಕಲಿಯೋಣ ಅಂದ್ಬಿಟ್ಟು I went.
You learn some quite good money.
But ಆಮೇಲೆ ಅನಿಸ್ತು ನಾನಿಲ್ಲ, I stayed for 25 days, nearly 22 to 25 days. But shoot ಆಗಿದ್ದು, we couldn't shoot every day, ಯಾಕಂದ್ರೆ ಮಳೆ ಬರ್ತಿತ್ತು, ನಾವು ಮಳೆಲೇ ನಿಂತ್ಕೊಂಡು ಎಲ್ಲ ಕಡೆ ಓಡಾಡ್ತಿದ್ವಿ. ಒಂದೊಂದ್ಸಲ ಜೋರಾಗಿ ಮಳೆ ಬಂದಾಗ ಕ್ಯಾಮ್ರಾಗೂ ಹಾಳಾಗುತ್ತೆ ಅಂತ ಶೂಟ್ಸ್ ತುಂಬಾ ದಿನನೇ ಸ್ಟಾಪ್ ಆಗಿತ್ತು. ಸೊ ನೀವು
So hardly ನೀವು ಒಂದು 5 ದಿನ ಶೂಟಲ್ಲಿ ಇರ್ಬೋದಾ?
ಒಂದ್ 7-8 ದಿನ, 2 ವಾರ, 10 ಎಪಿಸೋಡ್ಸ್ ಅಲ್ಲಿ ನೋಡ್ಬೋದು ನೀವು.
ಓಕೆ.
ಆಮೇಲೆ I have come.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.